ಎಲ್ಲರಿಗೂ ನಮಸ್ಕಾರ ರೀ. ಗ್ಲಾಸಿನೊಳಗಿಂದ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇದು ಬೇಸಿಗೆ ಕಾಲದ ರೆಸಿಪಿ ಐತಿ ಅಂತ ಹೇಳಿ. ಹೌದ್ರಿ, ಈಗ ಬೇಸಿಗೆ ಕಾಲನೂ ಐತಿ, ಇವತ್ತು ರಾಮನವಮಿನೂ ಐತಿ. ರಾಮನವಮಿ ವಿಶೇಷ ಪಾನಕನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಇದು ಭಾಳ ಆರೋಗ್ಯಕರವಾದಂಥ ಪಾನಕ ಐತಿ ಮತ್ತು ನಮ್ಮ ರಾಮನವಮಿಗೆ ವಿಶೇಷವಾಗಿ ಮಾಡುವಂಥ ಪಾನಕದ ರೆಸಿಪಿನೂ ಐತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ಈ ವಿಡಿಯೋ ನೋಡ್ರಿ. ಇದಕ್ಕೆ ಮೊದಲ ಜೀರಿಗೆ ತೊಗೊಂಡಿವ್ರಿ ನಾವು. ಒಂದೆರಡು ಚಮಚ ಜೀರಿಗೆ ಬೇಕು, ಒಂದೆರಡು ಹಸಿಮೆಣ್ಸಿನ್ಕಾಯಿ ಬೇಕು, ಆಮೇಲೆ ಒಂದು ಏಳೆಂಟು ಬೆಳ್ಳುಳ್ಳಿ ಎಸಳ ಸಿಪ್ಪೆ ತೆಗೆದಿಟ್ಕೊಂಡಿವಿ. ಆಮೇಲೆ ಹಸಿ ಶುಂಠಿ ಬೇಕು, ಪುದೀನ ಬೇಕು, ಆಮೇಲೆ ಕರಿಬೇವಿನ ಸೊಪ್ಪು ಬೇಕು, ಹಂಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ತೆಗೆದಿಟ್ಕೊಂಡಿವಿ. ಆಮೇಲೆ ರುಚಿ ಬ್ಯಾಲೆನ್ಸ್ ಮಾಡೋಕೆ ಸಕ್ಕರೆನೂ ತೊಗೊಂಡಿವಿ. ಇದಕ್ಕೆ ಮೊಸರು ಬೇಕ್ರಿ, ಗಟ್ಟಿ ಕೆನೆ ಮೊಸರು ತೊಗೊಂಡಿವಿ, ಹುಳಿ ಮೊಸರ ಬೇಡ. ಗಟ್ಟಿ ಕೆನೆ ಮೊಸರು, ತಾಜಾ ಮೊಸರು ಇತ್ತಂದ್ರೆ ರೆಸಿಪಿ ಮಸ್ತ್ ಬರ್ತೈತಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೆ, ಮಿಕ್ಸಿ ಜಾರ್ದೊಳಗೆ ಮೆಣಸಿನ್ಕಾಯಿ ಇದ್ದವಲ್ಲ ಎರಡು ಸಣ್ಣ ತುಕಡಿ ಮಾಡಿ ಹಾಕಾಕತ್ತೀವಿ ನೋಡ್ರಿ. ಈ ಮೆಣಸಿನ್ಕಾಯಿ ಹಾಕಿದ ನಂತರ ಬೆಳ್ಳುಳ್ಳಿ ಹೆಸಳ, ಆಮೇಲೆ ಹಸಿ ಶುಂಠಿ, ಕರಿಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಒಂದೊಂದು ಒಂದೊಂದು ಸೇರಿಸ್ತಾ ಹೋಗೋದ್ರಿ. ಪುದೀನ ರುಚಿ ಭಾಳ ಚಲೋ ಬರ್ತೈತಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಇಟ್ಟು ಮಾಡಿ ನಾವು ಮಿಕ್ಸಿ ಒಳಗೆ ಇದನ್ನು ಒಣದನ ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋದು, ಆಮೇಲೆ ಸ್ವಲ್ಪ ನೀರು, ಆಮೇಲೆ ಜೀರಿಗೆ ಸೇರಿಸೋದ್ರಿ. ಇಷ್ಟು ಸೇರಿಸಿ ಫುಲ್ಲ ಫೈನ್ ಪೇಸ್ಟ್ ಮಾಡಿಬಿಡೋದ್ರಿ. ಪೇಸ್ಟ್ ಅಂದ್ರೆ ಹೆಂಗೆ ಅಂತೀರಿ ನೀವು, ಫುಲ್ಲ ನೀರು ಥರ ಆಗಿಬಿಡ್ಬೇಕ್ರಿ ನೋಡ್ರಿ. ಸ್ವಲ್ಪ ನೀರು ಹಾಕಾಕತ್ತಿದ್ದೀವಿ ನಾವು. ಈಗ ಸಣ್ಣ ಆಗಾಕತ್ತೈತಿ, ಫುಲ್ ನೈಸ್ ಮಾಡ್ಕೊಂಡಿವಿ. ಈಗ ಕೆನೆ ಮೊಸರಿತ್ತಲ್ಲ, ಅದನ್ನು ಒಂದು ಬಾಣಲಿಗೆ ಶಿಫ್ಟ್ ಮಾಡಕತ್ತಿದ್ದೀವಿ ರೀ. ಈಗ ನಾವು ಅದನ್ನು ಕಡಿಯೋದೈತ್ರಿ. ಮೊದಲ ಗಟ್ಟಿನ ಕಡ್ದು ಬಿಡೋದು, ಆಮೇಲೆ ನೀರು ಸೇರ್ಸೋದ್ರಿ. ಅಂದ್ರೆ ಇದ್ರೊಳಗೆ ಗಂಟು ಉಳಿಯಂಗಿಲ್ಲ, ಸ್ವಲ್ಪ ದಪ್ಪ ದಪ್ಪ ಉಳಿಬಾರ್ದು. ಫುಲ್ ನೈಸ್ ಹಂಗೆ ಹಿಂಗೆ ಕಡಗೋಲ್ನಿಂದ ಕಡ್ಕೊಳಕತ್ತಿದ್ದೀವಿ. ನಿಮ್ಮ ಕಡೆ ಕಡಗೋಲ್ ಇತ್ತಂದ್ರೆ ಕಡಗೋಲ್ನ ಕಡೀರಿ, ಇಲ್ಲಂದ್ರೆ ಮಿಕ್ಸಿ ಇತ್ತಂದ್ರೆ ಮಿಕ್ಸಿ ಒಳಗೂ ಹಿಂಗೆ ಮಜ್ಜಿಗೆ ಮಾಡ್ಕೊಂಬಿಡ್ರಿ. ಮಜ್ಜಿಗೆ ಭಾಳ ತೆಳ್ಳಗನೂ ಇಡಬೇಡ್ರಿ, ಭಾಳ ದಪ್ಪನೂ ಇಡಬೇಡ್ರಿ, ಮೀಡಿಯಮ್ ಇಟ್ಬಿಡ್ರಿ. ಈಗ ನಾವು ಆ ಮಜ್ಜಿಗೆನ ಒಂದು ಪಾತ್ರೆಗೆ ಶಿಫ್ಟ್ ಮಾಡಕತ್ತಿದ್ದೀವಿ ರೀ. ನೀವು ನೋಡ್ತಿರ್ಬೋದು, ಮಜ್ಜಿಗೆ ಸುರುವಿದ್ರೆ ಗೊತ್ತಾಕತಿ ಇದು ನೀರು ಮಜ್ಜಿಗೆ ಐತೋ ಮೀಡಿಯಮ್ ಗಟ್ಟಿ ಮಜ್ಜಿಗೆ ಐತೋ. ಈ ಟೈಪ್ ಮಜ್ಜಿಗೆ ಕನ್ಸಿಸ್ಟೆನ್ಸಿ ಇರಲ್ರಿ. ಇದಕ್ಕೆ ನಾವು ಆ ಹಸಿ ಮೆಣಸಿನ್ಕಾಯಿದು ಪೇಸ್ಟ್ ಮಾಡಿದ್ವಲ್ಲ, ಅದನ್ನೆಲ್ಲ ಹಾಕಿದ್ರಿ. ಆಮೇಲೆ ಮಿಕ್ಸಿ ಜಾರದೊಳಗೆ ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ ಹಿಂಗೆ ಗರ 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 ತಿರುಗಿಸ್ಬಿಡೋದು ನೋಡ್ರಿ. ಕರೆಕ್ಟಾಗಿ ಮಿಕ್ಸ್ ಆಗಿಬಿಡ್ತೈತ್ರಿ ಅದು.
ನೀವು ನೋಡ್ತಿರ್ಬೋದು, ಹಿಂಗೆ ಮಿಕ್ಸ್ ಆತಂದ್ರೆ ಭಾಳ ಚಲೋ ಬರ್ತೈತಿ. ಕೊತ್ತಂಬರಿ ನಾವು ಕಟ್ ಮಾಡಿ ಹಾಕಿದ್ದು ಅಣ್ಣ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲ ಕಾಣ್ಸಕತ್ತೈತಿ. ಈಗ ನಾವು ಅದಕ್ಕೆ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಸೇರ್ಸೀವಿ. ನೀವು ಬೇಕಂದ್ರೆ ಸಕ್ಕರೆ ಸೇರಿಸ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ನೀವೀಗ ನೋಡ್ತಿರ್ಬೋದು ನೋಡ್ರಿ, ಕರೆಕ್ಟಾಗಿ ಮಜ್ಜಿಗೆ ಬಂದೈತಿರೋದು. ಈಗ ನಾವು ಮಜ್ಜಿಗೆನ ಗ್ಲಾಸಿಗೆ ಶಿಫ್ಟ್ ಮಾಡಕತ್ತಿದ್ದೀವಿ ರೀ. ಈಗ ನೋಡ್ರಿ, ಈ ಥರ ಗ್ಲಾಸಿಗೆ ಹಾಕಿ ಸರ್ವ್ ಮಾಡಿ ಕೊಟ್ರಂದ್ರೆ ಬಿಸಿಲಾಗ ಮಸ್ತ್ ಅಂದ್ರೆ ಮಸ್ತ್ ತಂಪಕ್ಕತಿ. ಈಗ ನಾವು ಅದಕ್ಕೆ ಮ್ಯಾಲ ಸ್ವಲ್ಪ ಜೀರಿಗೆ ಪುಡಿ ಉದುರಿಸಿ ಬಿಡಾಕತ್ತೇವೆ ನೋಡ್ರಿ. ರಾಮನವಮಿ ವಿಶೇಷ ಪಾನಕ ಅನ್ರಿ, ಮಜ್ಜಿಗೆ ಮಸಾಲ ಅನ್ರಿ. ಇದಕ್ಕೆ ನಾವು ಗಾರ್ನಿಷಿಂಗ್ ಮಾಡಕ್ಕೆ ಒಂದು ಪುದೀನ ಎಲೆ, ಆಮೇಲೆ ಕೊತ್ತಂಬರಿ ಎಲೆ ಹಾಕಿಬಿಟ್ಟೇವಿ. ಎಷ್ಟು ಚಂದ ಕಾಣ್ಸಕತ್ತೈತಿ. ಜೀರಿಗೆ ಪೌಡರ್ ಹಾಕಿರಂತೂ ರುಚಿ ಮಸ್ತ್ ಕೊಡ್ತೈತಿ. ಇವತ್ತು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ರಾಮನವಮಿ ವಿಶೇಷವಾಗಿ ಇವತ್ತಿನ ಪಾನಕ ನಿಮ್ಮೊಂದು ತೊಗೊಂಬರಕತ್ತಿದ್ದೀವಿ. ಬೇಸಿಗೆನೂ ಸ್ಟಾರ್ಟ್ ಐತಿ, ಬಿಸಿಲಾಗ ತಂಪು ಆಕತಿ, ಈ ಕಡೆ ರಾಮನವಮಿ ಹಬ್ಬನೂ ಆಕತಿ. ಈ ರೆಸಿಪಿ ನೀವು ಇವತ್ತು ಮಾಡ್ರಿ, ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.